ರಜಬ್ ಇಪ್ಪತ್ತೇಳರ ಉಪವಾಸದ ನಿಯತ್ ಹೇಗೆ ಇಡಬೇಕು? ನಿಯತ್ ಹೇಳಲು ಮರೆತರೆ ಏನು ಮಾಡಬೇಕು? ರಾತ್ರಿ ನಿಯತ್ ಮರೆತರೆ ಬೆಳಗ್ಗೆ ನಿಯತ್ ಇಡಬಹುದಾ? ರಜಬ್ ಇಪ್ಪತ್ತೇಳರ ಉಪವಾಸ ಹಿಡಿದರೆ ಸಿಗುವ ಪ್ರತಿಫಲಗಳು. ಈ ಎಲ್ಲ ವಿಷಯವನ್ನು ಚುಟುಕಾಗಿ ಒಂದೇ ವಿಡಿಯೋದಲ್ಲಿ ಇನ್ಶಾ ಅಲ್ಲಾಹ್ ವಿವರಿಸುತ್ತೇನೆ. ವಿಡಿಯೋ ಸಂಪೂರ್ಣವಾಗಿ ನೋಡಿರಿ. ರಜಬ್ ಇಪ್ಪತ್ತೇಳರ ಉಪವಾಸವನ್ನು ಮಿಅ್ರಾಜ್ ದಿನದ ಉಪವಾಸ ಎಂದು ಕರೆಯುತ್ತಾರೆ. ಇನ್ನು ರಜಬ್ ಇಪ್ಪತ್ತೇಳರ ಮಿಅ್ರಾಜ್ ದಿನದ ಉಪವಾಸದ ನಿಯತ್ ಹೇಗೆ ಇಡುವುದು ಎಂದು ನೋಡೋಣ. ನವೈತು ಸೌಮಗದಿನ್ ಸುನ್ನತ ರಜಬಿ ಹಾಜಿಹಿ ಸನತಿ ಅದಾಅನ್ ಲಿಲ್ಲಾಹಿ ತಆಲಾ. ಇನ್ನು ಕೆಲವರಿಗೆ ಅರಬಿ ಗೊತ್ತಿಲ್ಲ ಎಂದಾದರೆ ಅವರಿಗೆ ಯಾವ ಭಾಷೆ ಬರುತ್ತೆ ಆ ಭಾಷೆಯಲ್ಲಿ ನಿಯತ್ ಇಡಬಹುದು. ಅರಬಿಯಲ್ಲಿ ಮಾತ್ರ ನಿಯತ್ ಇಡಬೇಕು ಎಂದು ಕಡ್ಡಾಯವಿಲ್ಲ. ಕನ್ನಡ ಗೊತ್ತಿರುವವರಿಗೆ ಕನ್ನಡ ಭಾಷೆಯಲ್ಲಿಯೂ ನಿಯತ್ ಇಡಬಹುದು. ಕನ್ನಡದಲ್ಲಿ ನಿಯತ್. ಈ ವರ್ಷದ ಸುನ್ನತ್ತಾದ ರಜಬ್ ತಿಂಗಳ ನಾಳೆಯ ಉಪವಾಸವನ್ನು ಅಲ್ಲಾಹನಿಗಾಗಿ ನಾನು ನಿರ್ವಹಿಸಲು ನಿಯತ್ ಮಾಡುತ್ತೇನೆ. ಮಲಯಾಳಂ ಭಾಷೆ ಗೊತ್ತಿದ್ದರೆ ಮಲಯಾಳಂ ಭಾಷೆಯಲ್ಲಿಯೂ ನಿಯತ್ ಇಡಬಹುದು. ಮಲಯಾಳಂ ಭಾಷೆಯಲ್ಲಿ ರಜಬ್ ಇಪ್ಪತ್ತೇಳು ಮಿಅ್ರಾಜ್ ಉಪವಾಸದ ನಿಯತ್ ಈ ರೀತಿಯಲ್ಲಿ ಹೇಳಿದರೆ ಸಾಕು. ಈ ವರ್ಷത്തെ ಸುನ್ನത്തായ ರಜಬ್ മാസത്തിലെ നാളത്തെ നോമ്പിനെ അതാ ആയിക്കൊണ്ട് അള്ളാഹു തആലാക്ക് വേണ്ടി നോറ്റുവീട്ടുവാൻ ഞാൻ കരുതി. ಇನ್ನು ನಿಯತ್ ಯಾವಾಗ ಇಡಬೇಕು ಎಂಬುದನ್ನು ನೋಡೋಣ. ನಮ್ಮ ಮಜ್ಹಬ್ ಶಾಫಿ ಮಜ್ಹಬ್ ಆಗಿದೆ. ಶಾಫಿ ಮಜ್ಹಬ್ ಪ್ರಕಾರ ಫರ್ಲಾದ ಉಪವಾಸದ ನಿಯತ್, ಫರ್ಲ್ ಅಂದರೆ ಕಡ್ಡಾಯವಾದ ಉಪವಾಸ, ಅಂದರೆ ರಮಲಾನ್ ತಿಂಗಳ ಉಪವಾಸ. ಇಂತಹ ಕಡ್ಡಾಯ ಉಪವಾಸಗಳ ನಿಯತ್ ರಾತ್ರಿಯೇ ಇಡಬೇಕು. ರಾತ್ರಿ ಅಂದರೆ ಸುಬುಹಿ ಬಾಂಗ್ ಕೊಡುವ ಮುಂಚೆ ಇಡಬೇಕು. ಆದರೆ ಸುನ್ನತ್ ಉಪವಾಸಕ್ಕೆ ಈ ನಿಬಂಧನೆ ಇಲ್ಲ. ಮಿಅ್ರಾಜ್ ಉಪವಾಸ ಅಥವಾ ಬೇರೆ ಯಾವುದೇ ಸುನ್ನತ್ ಉಪವಾಸ ಆಗಿರಲಿ, ರಾತ್ರಿ ಅಥವಾ ಸುಬುಹಿ ಬಾಂಗ್ ಕೊಡುವ ಮುಂಚೆಯೇ ಇಡಬೇಕು ಎಂದು ನಿಬಂಧನೆ ಇಲ್ಲ. ಉದಾಹರಣೆಗೆ ಹೇಳುವುದಾದರೆ, ಒಬ್ಬ ವ್ಯಕ್ತಿ ಮಿಅ್ರಾಜ್ ದಿನದ ಉಪವಾಸ ಅಥವಾ ಬೇರೆ ಯಾವುದಾದರೂ ಒಂದು ಉಪವಾಸ ಹಿಡಿಯಬೇಕು ಎಂದು ತೀರ್ಮಾನಿಸಿದನು. ಆದರೆ ಆ ವ್ಯಕ್ತಿಗೆ ಸುಬುಹಿ ಬಾಂಗ್ ಕೊಡುವ ಮುಂಚಿತವಾಗಿ ನಿಯತ್ ಇಡಲು ಮರೆತು ಹೋಯಿತು. ಅದಕ್ಕಿರುವ ಪರಿಹಾರ ಮಧ್ಯಾಹ್ನಕ್ಕೆ ಮೊದಲಾಗಿ ಈ ವ್ಯಕ್ತಿ ನಿಯತ್ ಇಟ್ಟರೆ ಸಾಕು. ಮಧ್ಯಾಹ್ನದ ಮೊದಲು ನಿಯತ್ ಇಡುವುದರ ಮೊದಲು ಒಂದು ವಿಷಯವನ್ನು ಗಮನಿಸಬೇಕು. ಸುಬುಹಿ ಬಾಂಗ್ ಕೊಟ್ಟ ನಂತರ ಉಪವಾಸ ಬಾತಿಲ್ ಆಗುವ ಯಾವ ಕಾರ್ಯವನ್ನು ಮಾಡಬಾರದು. ನೀರು ಕುಡಿಯುವುದಾಗಲಿ ಅಥವಾ ತಿಂಡಿ ತಿನ್ನುವುದಾಗಲಿ ಮಾಡಬಾರದು. ಹಾಗೆ ಮಾಡಿದರೆ ಉಪವಾಸ ಬಾತಿಲ್ ಆಗುತ್ತೆ. ಮಧ್ಯಾಹ್ನದ ಮೊದಲು ಅಂದರೆ ಲುಹರ್ ಬಾಂಗ್ ಕೊಡುವ ಮುಂಚೆ. ಸಾಧ್ಯವಾಗುವುದಾದರೆ ರಾತ್ರಿಯೇ ನಿಯತ್ ಇಡಿರಿ. ಬೆಳಗ್ಗೆ ನಿಯತ್ ಇಡುವಾಗ ನಾಳೆ ಎಂದು ಹೇಳಬೇಕಾ ಅಥವಾ ಇವತ್ತು ಎಂದು ಹೇಳಬೇಕಾ?
ಕೆಲವರಿಗೆ ಇರುವ ಒಂದು ಸಂಶಯವಾಗಿದೆ ಇದು. ನಾವು ರಾತ್ರಿ ನಿಯತ್ ಇಡುವುದಾದರೆ ಅಥವಾ ಸುಬುಹಿ ಬಾಂಗ್ ಕೊಡುವುದಕ್ಕಿಂತ ಮುಂಚಿತವಾಗಿ ನಿಯತ್ ಇಡುವುದಾದರೆ ಅಲ್ಲಿ ನಾವು ಹೇಳಬೇಕಾದದ್ದು ನಾಳೆ ಎಂದಾಗಿದೆ. ಉದಾಹರಣೆಗೆ ಹೇಳುವುದಾದರೆ, ಈ ವರ್ಷದ ಸುನ್ನತಾದ ರಜಬ್ ತಿಂಗಳಿನ ನಾಳೆಯ ಉಪವಾಸವನ್ನು ಈ ರೀತಿಯಾಗಿ ಹೇಳಬೇಕು. ಇನ್ನು ಮಧ್ಯಾಹ್ನಕ್ಕೆ ಮುಂಚಿತವಾಗಿ ಬೆಳಗ್ಗೆ ನಿಯತ್ ಇಡುವುದಾದರೆ ನಾಳೆಯ ಉಪವಾಸ ಎಂದು ಹೇಳುವ ಕಡೆ ಇವತ್ತಿನ ಉಪವಾಸ ಎಂದು ಹೇಳಬೇಕು. ರಜಬ್ ಇಪ್ಪತ್ತೇಳು ಮಿಅ್ರಾಜ್ ದಿನದ ಉಪವಾಸದ ಮಹತ್ವಗಳನ್ನು ನೋಡೋಣ. ಅಬೂ ಹುರೈರಾ ರಲಿಯಲ್ಲಾಹು ಅನ್ಹುರವರಿಂದ ವರದಿ, ಯಾರಾದರೂ ರಜಬ್ ಇಪ್ಪತ್ತೇಳರಂದು ಉಪವಾಸ ಆಚರಿಸಿದರೆ ಆತನಿಗೆ ಅರವತ್ತು ತಿಂಗಳು ಕಾಲ ಉಪವಾಸ ಆಚರಿಸಿದ ಪ್ರತಿಫಲವು ಲಭಿಸುವುದು. ಇಮಾಮ್ ಗಜಾಲಿರವರ ಇಹಿಯಾ ಉಲೂಮಿದ್ದೀನ್ ಒಂದು ಮುನ್ನೂರ ಇಪ್ಪತ್ತೆಂಟರಲ್ಲಿ ಈ ಹದೀಸ್ ಇದೆ. ಅಲಾ ಹಜ್ರತ್ ಇಮಾಮ್ ಅಹಮದ್ ರಜಾ ಖಾನ್ ರಹಮುಲ್ಲಾ ಹೇಳುತ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ನನಗೆ ಪ್ರವಾದಿತ್ವ ಲಭಿಸಿರುವುದು ರಜಬ್ ಇಪ್ಪತ್ತೇಳನೇ ದಿವಸದಲ್ಲಾಗಿದೆ. ಯಾರಾದರೂ ಈ ದಿವಸ ಉಪವಾಸ ಆಚರಿಸಿ ಇಫ್ತಾರಿನ ಸಮಯದಲ್ಲಿ ಪ್ರಾರ್ಥಿಸಿದರೆ ಅವನ ಹತ್ತು ವರ್ಷಗಳ ಕಾಲದ ಪಾಪಗಳನ್ನು ಮನ್ನಿಸಲಾಗುತ್ತದೆ. ಫತವಾ ರಿದವಿಯಾಹ್ ಸಂಪುಟ ನಾಲ್ಕು ಪುಟ ಆರುನೂರ ಐವತ್ತೆಂಟರಲ್ಲಿ ಈ ಹದೀಸ್ ಇದೆ. ಸಂಶಯ ಇರುವವರು ತೆರೆದು ನೋಡಿರಿ. ಪ್ರೀತಿಯ ವೀಕ್ಷಕರೇ, ನೀವು ಇವತ್ತಿನ ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಎಲ್ಲರಿಗೂ ಕಳುಹಿಸಿಕೊಡಿ. ಅಲ್ಲಾಹನು ಇದನ್ನು ಒಂದು ಸ್ವಾಲಿಹಾದ ಇಬಾದತ್ತಾಗಿ ಸ್ವೀಕರಿಸಲಿ. ಆಮೀನ್.